ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರ ನಾಲ್ಕು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ಅಧ್ಯಯನ ಮಾಡ್ತಾ ಬರೋಣ. ಮೊದಲನೆಯ ಒಂದು ಪ್ರಶ್ನೆ, ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ. ಬಹಳ ಪ್ರಮುಖವಾದಂಥ ಒಂದು ನಾಲ್ಕು ಅಂಕದ ಪ್ರಶ್ನೆ. ಆರ್ ಬಿ ಐ ನಮ್ಮ ದೇಶದ ಒಂದು ಕೇಂದ್ರ ಬ್ಯಾಂಕ್, ಬ್ಯಾಂಕುಗಳ ಬ್ಯಾಂಕ್ ಅಂತ ಕರೆಸ್ಕೊಂಡಿರೋದು. ಜಗತ್ತಿನ ಪ್ರತಿಯೊಂದು ದೇಶಕ್ಕೂ ಒಂದು ಕೇಂದ್ರೀಯ ಬ್ಯಾಂಕ್ ಇರುತ್ತೆ. ಹಾಗೆಯೇ ಆ ಬ್ಯಾಂಕು ಆ ದೇಶದ ಅತ್ಯುನ್ನತ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಬ್ಯಾಂಕ್ ಆಗಿರೋದ್ರಿಂದ ಪ್ರಪಂಚದ ಇತರ ದೇಶಗಳ ಕೇಂದ್ರ ಬ್ಯಾಂಕ್ಗಳು ಏನು ಕೆಲಸ ಮಾಡುತ್ತೋ ಅದನ್ನು ಭಾರತದಲ್ಲಿ ಆರ್ ಬಿ ಐ ಮಾಡುತ್ತೆ. ಮೊದಲನೇದು ನೋಟುಗಳ ಮುದ್ರಣ ಮತ್ತು ಚಲಾವಣೆ. ಭಾರತೀಯ ರಿಸರ್ವ್ ಬ್ಯಾಂಕು ದೇಶದಲ್ಲಿ ನೋಟುಗಳನ್ನು ಮುದ್ರಣ ಮಾಡಿ ಚಲಾವಣೆಗೆ ತರುವಂತಹ ಪರಮಾಧಿಕಾರವನ್ನು ಹೊಂದಿದೆ. ಎರಡು, ಐದು, ಹತ್ತು, ಇಪ್ಪತ್ತು, ಐವತ್ತು, ನೂರು, ಐದುನೂರು ರೂಪಾಯಿ ನೋಟನ್ನು ಮುದ್ರಣೆ ಮಾಡುತ್ತೆ, ಚಲಾವಣೆಗೆ ತರುತ್ತೆ. ಒಂದು, ಎರಡು, ಐದು, ಹತ್ತು ರೂಪಾಯಿಗಳ ನಾಣ್ಯಗಳನ್ನು ಟಂಕಿಸುವಂಥ ಅಧಿಕಾರ ಕೇಂದ್ರ ಹಣಕಾಸು ಸಚಿವಾಲಯಕ್ಕೆ ಇದೆ. ನೋಟುಗಳ ಚಲಾವಣೆ ತರುವಂಥ ಏಕಮಾತ್ರ ಸಂಸ್ಥೆ ಆರ್ ಬಿ ಐ ಆಗಿದೆ. ಸಾಲದ ನಿಯಂತ್ರಣ ಅಥವಾ ಹಣದ ಪೂರೈಕೆಯ ನಿಯಂ ನಿಯಂತ್ರಣ. ಸಾಲ ನಿಯಂತ್ರಣ ರಿಸರ್ವ್ ಬ್ಯಾಂಕಿನ ಮಹತ್ವದ ಕಾರ್ಯ. ಅಂದರೆ ಇದು ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವ ಸಾಲವನ್ನು ನಿಯಂತ್ರಿಸುವ ಕೆಲಸ ಮಾಡುತ್ತೆ. ಈ ರೀತಿ ಸಾಲ ನಿಯಂತ್ರಿಸೋದಕ್ಕೆ ಆರ್ ಬಿ ಐ ಬ್ಯಾಂಕು ದರ ನೀತಿ, ಮುಕ್ತ ಮಾರುಕಟ್ಟೆ ನೀತಿ, ಆಪದ್ದನ ಅನುಪಾತ ಬದಲಾವಣೆ, ಶಾಸನಬದ್ಧ ದ್ರವ್ಯತಾ ಅನುಪಾತ ಬದಲಾವಣೆ ಮುಂತಾದ ಪರಿಮಾಣಾತ್ಮಕ ವಿಧಾನಗಳನ್ನು ಮತ್ತು ನಿರ್ದೇಶನ ನೀಡಿಕೆ, ಅಂಚಿನ ಅಗತ್ಯದ ನಿರ್ಧಾರ, ನೈತಿಕ ಪ್ರೇರಣೆಯಂತಹ ಗುಣಾತ್ಮಕ ಕ್ರಮಗಳನ್ನು ಅನುಸರಿಸುತ್ತೆ. ಸರ್ಕಾರದ ಬ್ಯಾಂಕಾಗಿ ಕಾರ್ಯ ಮಾಡುತ್ತೆ ರಿಸರ್ವ್ ಬ್ಯಾಂಕ್. ಸರ್ಕಾರದ ಬ್ಯಾಂಕಾಗಿ, ಪ್ರತಿನಿಧಿಯಾಗಿ, ಸರ್ಕಾರದ ಸಲಹೆಗಾರನಾಗಿ ಕೂಡ ಕೆಲಸವನ್ನು ಮಾಡುತ್ತೆ. ವಿದೇಶಿ ವಿನಿಮಯ ಪಾಲಕ ಅಥವಾ ಅಭಿರಕ್ಷಕ. ರಿಸರ್ವ್ ಬ್ಯಾಂಕ್ ದೇಶದ ಕೇಂದ್ರ ಬ್ಯಾಂಕಾಗಿ ದೇಶದ ಅಮೂಲ್ಯ ವಿದೇಶಿ ವಿನಿಮಯವನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡುತ್ತೆ. ಅಂತಿಮ ಋಣದಾತ. ಹೆಚ್ಚು ಸಾಲವನ್ನು ಸೃಷ್ಟಿಸುವ ಸಲುವಾಗಿ ವಾಣಿಜ್ಯ ಬ್ಯಾಂಕುಗಳಿಗೆ ಹಣದ ಅವಶ್ಯಕತೆ ಉಂಟಾದಾಗ ಅವು ಅಂತಹ ಹಣದಕ್ಕಾಗಿ ಮಾರುಕಟ್ಟೆಗೆ ಅಥವಾ ಕೇಂದ್ರ ಬ್ಯಾಂಕಿಗೆ ಹೋಗ್ಬೋದು. ಕೇಂದ್ರ ಬ್ಯಾಂಕ್ ವಿವಿಧ ಸಾಧನಗಳ ಮೂಲಕ ಅವುಗಳಿಗೆ ಹಣವನ್ನು ಒದಗಿಸುತ್ತೆ. ಎಲ್ಲ ಸಮಯದಲ್ಲೂ ಬ್ಯಾಂಕುಗಳಿಗೆ ಸಾಲ ನೀಡಲು ಸನ್ನದ್ಧವಾಗಿರುವಂತಹ ಆರ್ ಬಿ ಐನ ಪಾತ್ರ ಕೂಡ ಕೇಂದ್ರೀಯ ಬ್ಯಾಂಕಿನ ಇನ್ನೊಂದು ಪ್ರಮುಖ ಕಾರ್ಯವಾಗಿದೆ. ಇದರಿಂದ ಕೇಂದ್ರ ಬ್ಯಾಂಕನ್ನು ಅಂತಿಮ ಋಣದಾತ ಅಂತ ಕೂಡ ಕರೀತಾರೆ. ಹಾಗೂ ಆರ್ ಬಿ ಐ ಬ್ಯಾಂಕುಗಳ ಬ್ಯಾಂಕ್ ಆಗಿದೆ. ಒಟ್ಟಾರೆ ನಾವಿಲ್ಲಿ ಗಮನಿಸಬೇಕಾಗಿದ್ದು ಈ ಆರು ಅಂಶಗಳನ್ನು: ನೋಟುಗಳ ಮುದ್ರಣ ಮತ್ತು ಚಲಾವಣೆ, ಸಾಲ ನಿಯಂತ್ರಣ, ಸರ್ಕಾರದ ಬ್ಯಾಂಕಾಗಿ ಕಾರ್ಯ, ವಿದೇಶಿ ವಿನಿಮಯದ ಪಾಲಕ, ಅಂತಿಮ ಋಣದಾತ, ಬ್ಯಾಂಕುಗಳ ಬ್ಯಾಂಕ್. ಈಗ ಎರಡನೆಯ ಪ್ರಶ್ನೆಯ ಕಡೆಗೆ ಬರೋಣ. ಬಾಹ್ಯತೆಗಳ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ.
ಏನು ಬಾಹ್ಯತೆ ಅಂತಂದರೆ, ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಉದ್ದೇಶರಹಿತ ಪ್ರಯೋಜನ ಅಥವಾ ಹಾನಿ, ಅವುಗಳಿಗೆ ಬಾಹ್ಯತೆ ಅಂತ ಕರಿತೀವಿ. ಇದರಿಂದ ಪ್ರಯೋಜನ ಪಡೆದಂತಹ ಉದ್ಯಮ ಅಥವಾ ವ್ಯಕ್ತಿ ಏನನ್ನೂ ಕೂಡ ಪಾವತಿ ಮಾಡೋದಿಲ್ಲ. ಹಾಗೆಯೇ ಹಾನಿಯುಂಟಾದರೆ ತೊಂದರೆ ನೀಡಿದ ಘಟಕಗಳು ಅಥವಾ ವ್ಯಕ್ತಿಗಳು ಯಾವುದೇ ದಂಡವನ್ನು ಕೂಡ ನೀಡೋದಿಲ್ಲ. ಬಾಹ್ಯತೆಯನ್ನು ಮಾರಲು ಅಥವಾ ಕೊಳ್ಳಲು ಯಾವುದೇ ಮಾರುಕಟ್ಟೆ ಕೂಡ ಇರಲ್ಲ. ಬಾಹ್ಯತೆಗಳಲ್ಲಿ ಎರಡು ವಿಧ, ನಕಾರಾತ್ಮಕ ಮತ್ತು ಸಕಾರಾತ್ಮಕ ಅಂತ. ಸಕಾರಾತ್ಮಕ ಅಂತಂದರೆ ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಉದ್ದೇಶರಹಿತ ಪ್ರಯೋಜನ, ಅದು ಸಕಾರಾತ್ಮಕ ಬಾಹ್ಯತೆ. ಇದು ಜನರ ಕಲ್ಯಾಣವನ್ನು ಹೆಚ್ಚಿಸುತ್ತೆ. ಉದಾಹರಣೆಗೆ, ಒಂದು ಪ್ರದೇಶದಲ್ಲಿ ರಾಸಾಯನಿಕ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದಾಗ ಅಲ್ಲಿನ ಜನರಿಗೆ ಉದ್ಯೋಗಾವಕಾಶ ದೊರೆಯುತ್ತದೆ, ಆ ನಗರ ಅಭಿವೃದ್ಧಿಯಾಗತ್ತೆ, ಮೂಲಭೂತ ಸೌಕರ್ಯಗಳು ಹೆಚ್ಚಾಗತ್ತೆ. ಅದೇ ಸಂದರ್ಭದಲ್ಲಿ ಆ ರಾಸಾಯನಿಕ ಕೈಗಾರಿಕೆಯಿಂದ ಅನೇಕ ನಕಾರಾತ್ಮಕ ಪರಿಣಾಮಗಳೂ ಉಂಟಾಗತ್ತೆ. ಆ ರಾಸಾಯನಿಕ ಕೈಗಾರಿಕೆಗಳಿಂದ ಹೊರಸೂಸುವಂತಹ ಹೊಗೆ, ವಿಷಪೂರಿತ ಅನಿಲಗಳಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗತ್ತೆ. ಇದು ನಕಾರಾತ್ಮಕ ಬಾಹ್ಯತೆ. ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಉದ್ದೇಶರಹಿತ ಹಾನಿ ಅಥವಾ ತೊಂದರೆ, ಇದನ್ನು ನಕಾರಾತ್ಮಕ ಬಾಹ್ಯತೆ ಅಂತ ಕರಿತೀವಿ. ಹೀಗೆ ಬಾಹ್ಯತೆಯ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೀಬೋದು. ವ್ಯಾಪಾರ ಬಾಕಿಯ ಬಗ್ಗೆ ಒಂದು ಟಿಪ್ಪಣಿ ಬರೀರಿ ಅಂತ. ವ್ಯಾಪಾರ ಬಾಕಿ ಅಥವಾ ಶಿಲ್ಕು. ಒಂದು ರಾಷ್ಟ್ರ ಒಂದು ವರ್ಷದಲ್ಲಿ ರಫ್ತು ಮಾಡಿದ ಎಲ್ಲ ಸರಕುಗಳ ಮೌಲ್ಯ ಮತ್ತು ಆಮದು ಮಾಡಿಕೊಂಡ ಸರಕುಗಳ ಮೌಲ್ಯಗಳ ನಡುವಿನ ವ್ಯತ್ಯಾಸ ಏನಿದೆ ಅದನ್ನು ವ್ಯಾಪಾರ ಬಾಕಿ ಅಥವಾ ವ್ಯಾಪಾರಿ ಶಿಲ್ಕು ಅಂತ ಕರಿತೀವಿ. ಇದರಲ್ಲಿ ಮೂರು ಭಾಗ ಇದೆ: ಸಮತೋಲನ ವ್ಯಾಪಾರ ಬಾಕಿ, ಮಿಗುತೆ ವ್ಯಾಪಾರ ಬಾಕಿ, ಕೊರತೆ ವ್ಯಾಪಾರ ಬಾಕಿ. ಸಮತೋಲನ ವ್ಯಾಪಾರ ಬಾಕಿ ಅಂತಂದರೆ ವ್ಯಾಪಾರ ಬಾಕಿಯಲ್ಲಿ ಸರಕುಗಳ ರಫ್ತುಗಳ ಮೌಲ್ಯ ಮತ್ತು ಸರಕುಗಳ ಆಮದು ಮೌಲ್ಯ ಸಮನಾಗಿದ್ದರೆ ಅದು ಸಮತೋಲನ. ಸಮತೋಲನ ವ್ಯಾಪಾರ ಬಾಕಿ ಸಮ ಸರಕುಗಳ ರಫ್ತು ಮೌಲ್ಯ ಸಮ ಸರಕುಗಳ ಆಮದು ಮೌಲ್ಯ. ಸರಕುಗಳ ರಫ್ತು ಮೌಲ್ಯ ಸರಕುಗಳ ಆಮದು ಮೌಲ್ಯ ಸಮನಾಗಿದ್ದರೆ ಅದು ಸಮತೋಲನ ವ್ಯಾಪಾರ ಬಾಕಿ. ಮಿಗುತೆ ವ್ಯಾಪಾರ ವ್ಯಾಕಿ ಅಂದ್ರೆ ಬಾಕಿ ಅಂದರೆ ಏನು? ಸರಕುಗಳ ರಫ್ತು ಮೌಲ್ಯ ಸರಕುಗಳ ಆಮದು ಮೌಲ್ಯಕ್ಕಿಂತ ಹೆಚ್ಚಾಗಿದ್ದರೆ ಅದು ಮಿಗುತೆ ವ್ಯಾಪಾರಿ ಬಾಕಿ. ಸರಕುಗಳ ರಫ್ತು ಮೌಲ್ಯ ಗ್ರೇಟರ್ ದೆನ್ ಸರಕುಗಳ ಆಮದು ಮೌಲ್ಯ. ಕೊರತೆ ವ್ಯಾಪಾರ ಬಾಕಿ ಬಾಕಿ ಅಂದರೆ ಸರಕುಗಳು ರಫ್ತಿನ ಮೌಲ್ಯಕ್ಕಿಂತ ಆಮದು ಮೌಲ್ಯ ಹೆಚ್ಚಾಗಿದ್ದರೆ ಅದು ಕೊರತೆ. ಕೊರತೆ ವ್ಯಾಪಾರಿ ಬಾಕಿ ಸಮ ಸರಕುಗಳ ರಫ್ತು ಮೌಲ್ಯ ಸ್ಮಾಲರ್ ದೆನ್ ಸರಕುಗಳ ಆಮದು ಮೌಲ್ಯ.
ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ದೇಶವೊಂದರ ಮಿತವಾದ ಸಂಪನ್ಮೂಲಗಳ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳನ್ನು ತೋರಿಸುವ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಕರೀತಾರೆ. ಸಂಪನ್ಮೂಲಗಳು ಮಿತವಾಗಿರುವುದರಿಂದ ಎಲ್ಲ ಸರಕುಗಳನ್ನು ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಲು ಸಾಧ್ಯ ಆಗೋದಿಲ್ಲ. ಸಂಪನ್ಮೂಲಗಳ ಕೊರತೆಯ ಕಾರಣದಿಂದ ಆಯ್ಕೆಯ ಸಮಸ್ಯೆ ಕೂಡ ಉದ್ಭವಿಸುತ್ತದೆ. ಉತ್ಪಾದನಾ ಸಾಧ್ಯತೆಗಳ ಗಣ ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗುವ ಎರಡು ಸರಕು ಅಥವಾ ಸೇವೆಗಳ ಸಂಭವನೀಯ ಸಾಧ್ಯತೆಗಳ ಸಂಯೋಜನೆಗಳ ಸಂಗ್ರಹ ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಕರೆಯಲ್ಪಡುತ್ತೆ. ಉತ್ಪಾದನಾ ಸಾಧ್ಯತಾ ಪಟ್ಟಿಯಲ್ಲಿ ವಿವರಿಸಲಾದ ವಿವಿಧ ಉತ್ಪಾದನಾ ಸಾಧ್ಯತೆಗಳನ್ನು ರೇಖಾಚಿತ್ರದಲ್ಲಿ ಮೂಡಿಸಿದರೆ ನಮಗೆ ಉತ್ಪಾದನಾ ಸಾಧ್ಯತಾ ರೇಖೆ ಲಭ್ಯವಾಗುತ್ತದೆ. ನಾವಿಲ್ಲೊಂದು ರೇಖಾಚಿತ್ರವನ್ನು ಗಮನಿಸ್ತಾ ಇದ್ದೀವಿ. ಮೇಲಿನ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಗೋಧಿಯ ಉತ್ಪಾದನೆ, ಓ ಎಕ್ಸ್ ಅಕ್ಷದಲ್ಲಿ ಗೋಧಿ ಉತ್ಪಾದನೆ, ಓ ವೈ ಅಕ್ಷದಲ್ಲಿ ಹತ್ತಿಯ ಉತ್ಪಾದನೆಯನ್ನು ತೋರಿಸಲಾಗಿದೆ. ಎ ಇ ಎರಡು ಸರಕುಗಳ ಉತ್ಪಾದನಾ ಸಾಧ್ಯತೆಯ ಗಡಿಗಳಾಗಿದೆ. ಎ ಮತ್ತು ಇ ಏನಿದೆ ಎರಡು ಉತ್ಪಾದನಾ ಸಾಧ್ಯತೆ ಗಡಿಗಳಾಗಿವೆ. ಇದು ನಿಮ್ನ ಮಧ್ಯವಾಗಿದ್ದು ಈ ರೇಖೆಯ ಮೇಲಿನ ಉತ್ಪನ್ನಗಳು ಸಂಪನ್ಮೂಲಗಳ ಪೂರ್ಣ ಉಪಯೋಗವನ್ನು ತೋರಿಸ್ತಾ ಇದೆ. ಹಾಗೂ ಉತ್ಪಾದನಾ ಸಾಧ್ಯತೆಯ ಗಡಿಯ ಕೆಳಗೆ ಯಾವುದೇ ಬಿಂದುವಿನಲ್ಲಿ ಉತ್ಪಾದಿಸುವ ಗೋಧಿ ಮತ್ತು ಹತ್ತಿಯ ಸಂಯೋಜನೆಯು ಕೆಲವು ಸಂಪನ್ಮೂಲಗಳ ಅಪೂರ್ಣ ಬಳಕೆ ಅಥವಾ ವ್ಯರ್ಥ ಬಳಕೆಯನ್ನು ಪ್ರತಿನಿಧಿಸುತ್ತದೆ. ಹೀಗೆ ನಾವು ಸಾಧ್ಯತಾ ಗಡಿಯನ್ನು ಅರ್ಥೈಸ್ಬೋದು. ಹೂಡಿಕೆ ಮತ್ತು ಬಿಂಬಕವನ್ನು ರೇಖಾನಕ್ಷೆಯ ಮೂಲಕ ವಿವರಿಸಿ. ಹೂಡಿಕೆಯ ಬಿಂಬಕ. ಹೂಡಿಕೆ ಮತ್ತು ಆದಾಯದ ನಡುವೆ ಕ್ರಿಯಾವಲಂಬಿ ಸಂಬಂಧವನ್ನು ಹೂಡಿಕೆ ಬಿಂಬಕ ಅಂತ ಕರಿತೀವಿ. ರಾಷ್ಟ್ರದ ಬಂಡವಾಳ ಸರಕುಗಳ ಭೌತಿಕ ಸಂಗ್ರಹಣೆಗೆ ಆಗುವ ಹೊಸ ಸೇರ್ಪಡೆ ಏನಿದೆ ಅದು ಹೂಡಿಕೆ. ದ್ವಿವಲಯ ಮಾದರಿಯಲ್ಲಿ ಅಂತಿಮ ಬೇಡಿಕೆಯಲ್ಲಿ ಎರಡು ಅಂಶಗಳಿದ್ದಾವೆ. ಅವುಗಳೆಂದರೆ ಅನುಭೋಗ ಮತ್ತು ಹೂಡಿಕೆ. ಮೇಲಿನ ಒಂದು ರೇಖಾಚಿತ್ರದಲ್ಲಿ ಹೂಡಿಕೆ ಬಿಂಬಕ ಇಲ್ಲಿ I is to I ಅಂತ ನಾವು ನೋಡ್ತಾ ಇದ್ದೀವಿ. ಹೂಡಿಕೆಯ ಬಿಂಬಕ ಇದು ರೇಖಾತ್ಮಕವಾಗಿ ಸಮತಲ ಅಕ್ಷದ ಮೇಲೆ ಐಗೆ ಸಮವಾದಷ್ಟು ಎತ್ತರದಲ್ಲಿ ಸಮತಲ ರೇಖೆಯಂತೆ ತೋರಿಸಲಾಗಿದೆ. ಈ ಮಾದರಿಯಲ್ಲಿ ಮಾದರಿಯಲ್ಲಿ ಸ್ವಾಯತ್ತವಾಗಿರುವಂತಹ ಆದಾಯ ಮಟ್ಟ ಎಷ್ಟೇ ಇದ್ದರೂ ಹೂಡಿಕೆ ಕೂಡ ಅಷ್ಟೇ ಇರುತ್ತದೆ ಎಂಬ ಅರ್ಥವನ್ನು ಈ ಒಂದು ರೇಖಾಚಿತ್ರ ಕೊಡುತ್ತೆ. ಇದನ್ನು ನಾವು ಹೂಡಿಕೆಯ ಬಿಂಬಕ ಅಂತ ಕರಿತೀವಿ. ಇದನ್ನು ರೇಖಾನಕ್ಷೆಯ ಮೂಲಕ ಹೀಗೆ ವಿವರಿಸಬಹುದು. ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿ ಭಿನ್ನವಾಗಿದೆ? ಸೂಕ್ಷ್ಮ ಮತ್ತು ಸಮಗ್ರ ಆರ್ಥಿಕ ವಿಶ್ಲೇಷಣೆಗಳು ಪರಸ್ಪರ ಪೂರಕವೇ ಹೊರತು ಅವು ಸ್ಪರ್ಧಿಗಳಲ್ಲ. ಆದರೂ ನಡುವೆ ಕೆಲವೊಂದು ಭಿನ್ನತೆಗಳಿವೆ. ಸೂಕ್ಷ್ಮ ಅರ್ಥಶಾಸ್ತ್ರ ವೈಯಕ್ತಿಕ ಆರ್ಥಿಕ ಘಟಕಗಳಾದಂತಹ ಒಂದು ಉದ್ಯಮ ಘಟಕ, ಒಂದು ಕೈಗಾರಿಕೆ, ಒಬ್ಬ ಅನುಭೋಗಿ ಇತ್ಯಾದಿಗಳ ವರ್ತನೆಗೆ ಸಂಬಂಧಿಸಿದ್ದರೆ, ಸಮಗ್ರ ಅರ್ಥಶಾಸ್ತ್ರ ಏನಿದೆ ಅದು ಸಮಗ್ರ ಬೇಡಿಕೆ, ಸಮಗ್ರ ಪೂರೈಕೆ, ಸಾಮಾನ್ಯ ಬೆಲೆಯ ಮಟ್ಟ, ರಾಷ್ಟ್ರೀಯ ವರಮಾನಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ.
ಸೂಕ್ಷ್ಮ ಅರ್ಥಶಾಸ್ತ್ರ ಆರ್ಥಿಕತೆಯಲ್ಲಿನ ಭಾಗಶಃ ಸಮತೋಲನವನ್ನು ಅಭ್ಯಾಸ ಮಾಡಿದರೆ, ಸಮಗ್ರ ಅರ್ಥಶಾಸ್ತ್ರ ಆರ್ಥಿಕತೆಯಲ್ಲಿನ ಸಾಮಾನ್ಯ ಸಮತೋಲನವನ್ನು ಅಭ್ಯಾಸ ಮಾಡುತ್ತೆ. ಭಾಗಶಃ ಸಮತೋಲನ ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನ ಮಾಡಿದ್ರೆ, ಸಾಮಾನ್ಯ ಸಮತೋಲನ ಅದು ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತೆ. ಸೂಕ್ಷ್ಮ ಅರ್ಥಶಾಸ್ತ್ರ ವ್ಯಾಪ್ತಿ ಸಂಕುಚಿತ, ಆದರೆ ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿ ವಿಶಾಲ. ಸೂಕ್ಷ್ಮ ಅರ್ಥಶಾಸ್ತ್ರವು ಪ್ರತಿ ಆರ್ಥಿಕ ಪ್ರತಿನಿಧಿಕ ಸಂಸ್ಥೆಯು ತನ್ನ ಸ್ವಂತ ಹಿತಾಸಕ್ತಿ ಮತ್ತು ಕಲ್ಯಾಣದ ಬಗ್ಗೆ ಚಿಂತಿಸಿದರೆ, ಸಮಗ್ರ ಅರ್ಥಶಾಸ್ತ್ರ ದೇಶದ ಗರಿಷ್ಠ ಹಿತಾಸಕ್ತಿ ಮತ್ತು ಕಲ್ಯಾಣವನ್ನು ಗಳಿಸೋದು ಆಗಿರ್ತದೆ. ಸೂಕ್ಷ್ಮ ಅರ್ಥಶಾಸ್ತ್ರ ವೈಯಕ್ತಿಕ ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆಯ ಅಧ್ಯಯನವಾದರೆ, ಸಮಗ್ರ ಅರ್ಥಶಾಸ್ತ್ರ ದೇಶದ ಒಟ್ಟು ಬೇಡಿಕೆ ಮತ್ತು ಪೂರೈಕೆಯ ಅಧ್ಯಯನವಾಗಿದೆ. ಇವು ಇವುಗಳಿಗಿರುವ ಪ್ರಮುಖ ವ್ಯತ್ಯಾಸ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣಗಳ ನಡುವೆ ಏನು ವ್ಯತ್ಯಾಸ ಇದೆ? ಒಟ್ಟು ತುಷ್ಟಿಗುಣ ಅಂತಂದರೆ ಅನುಭೋಗಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ಎಲ್ಲ ಸರಕುಗಳ ಅನುಭೋಗದಿಂದ ಪಡೆಯುವ ತುಷ್ಟಿಗುಣ. ಸೀಮಾಂತ ತುಷ್ಟಿಗುಣ ಅಂತಂದರೆ ಅನುಭೋಗಿಯು ಹೆಚ್ಚುವರಿ ಘಟಕಗಳನ್ನು ಅನುಭೋಗಿಸಿದಾಗ ಪಡೆಯುವಂಥ ಹೆಚ್ಚುವರಿ ತುಷ್ಟಿಗುಣ. ಅನುಭೋಗದ ಪ್ರಮಾಣ ಹೆಚ್ಚಾದಾಗ ಒಟ್ಟು ತುಷ್ಟಿಗುಣ ಹೆಚ್ಚಾಗುತ್ತದೆ. ಅನುಭೋಗದ ಪ್ರಮಾಣದ ಹೆಚ್ಚಳದೊಂದಿಗೆ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗುತ್ತದೆ. ಅನುಭೋಗದ ಪ್ರಮಾಣ ಹೆಚ್ಚಾದಾಗ ಒಟ್ಟು ತುಷ್ಟಿಗುಣ ಹೆಚ್ಚಾಗುತ್ತದೆ. ಅನುಭೋಗದ ಪ್ರಮಾಣ ಹೆಚ್ಚಳವಾದಂತೆ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗುತ್ತದೆ. ಸೂತ್ರ: ಒಟ್ಟು ತುಷ್ಟಿಗುಣ equals M U one plus M U two plus M U three. ಸೀಮಾಂತ ತುಷ್ಟಿಗುಣ M U N equals T U N minus T U N minus one. T U ರೇಖೆ ಅಂದರೆ ಒಟ್ಟು ತುಷ್ಟಿಗುಣ ರೇಖೆ ಇಳಿಮುಖ ದರದಲ್ಲಿ ಏರಿಕೆಯಾಗುತ್ತಿರುತ್ತದೆ. ಆದರೆ ಎಂ ಯು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಎಂ ಯು ಅಥವಾ ಸೀಮಾಂತ ತುಷ್ಟಿಗುಣ ಸತತವಾಗಿ ಇಳಿಕೆಯಾಗಿ ಋಣಾತ್ಮಕವಾಗಿರುತ್ತದೆ. ಇಳಿಮುಖ ದರದಲ್ಲಿ ಏರಿಕೆಯಾದರೆ ಇಳಿಕೆಯಾಗ್ತಾ ಋಣಾತ್ಮಕವಾಗಿರುತ್ತದೆ. ಇದು ಇವುಗಳಿಗಿರುವಂಥ ವ್ಯತ್ಯಾಸ. ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಅನುಭೋಗ ಮತ್ತು ಆದಾಯದ ನಡುವೆ ಕ್ರಿಯಾವಲಂಬಿ ಸಂಬಂಧವನ್ನು ತಿಳಿಸುವುದನ್ನು ಅನುಭೋಗ ಬಿಂಬಕ ಅಂತ ಕರಿತೀವಿ. ಅನುಭೋಗದ ಬೇಡಿಕೆಯು ಕುಟುಂಬದ ಆದಾಯವನ್ನು ಅವಲಂಬಿಸಿಕೊಂಡಿರುತ್ತದೆ. ಆದಾಯವು ಅನುಭೋಗದ ಪ್ರಮುಖ ನಿರ್ಧಾರಕವೆಂದು ಭಾವಿಸಿದರೂ ಸಹ ಕೆಲವೊಂದು ಬಾರಿ ಆದಾಯ ಶೂನ್ಯವಾದರೂ ಸಹ ಅನುಭೋಗ ನಡೆಯುತ್ತದೆ. ಅನುಭೋಗ ಬಿಂಬಕವನ್ನು ನಾವು ಈ ಕೆಳಗಿನ ಒಂದು ಚಿತ್ರದಲ್ಲಿ ಗಮನಿಸ್ತಾ ಬರ್ಬೋದು. C equals C plus C Y ಈ ಸಮೀಕರಣದಲ್ಲಿ ಸಿ ಅಂತಂದರೆ ಕುಟುಂಬದ ಅನುಭೋಗ ವೆಚ್ಚವಾಗಿದೆ. ಸಿ ಅನ್ನು ನಾವು ಗಮನಿಸ್ತಾ ಇದ್ದೀವಿ. ಆನಂತರ ಸಿ ಸ್ವಾಯತ್ತ ಅನುಭೋಗ, ನಾವು ಇಲ್ಲಿ ಇರುವಂಥ ಸಿ ಅನ್ನು ಗಮನಿಸ್ತಾ ಇದ್ದೀವಿ. ಸಿ ವೈ ಪ್ರೇರಿತ ಅನುಭೋಗವಾಗಿದೆ.
ಅನುಭೋಗದಲ್ಲಿ ನಾವು ಎರಡು ವಿಧಗಳನ್ನು ಕಾಣಬಹುದು. ಒಂದು ಸ್ವಾಯತ್ತ ಅನುಭೋಗ. ವರಮಾನ ಶೂನ್ಯವಾಗಿದ್ದಾಗಲೂ ಅನುಭೋಗ ನಡೆದರೆ ಅದನ್ನು ಸ್ವಾಯತ್ತ ಅನುಭೋಗ ಅಂತ ಕರಿತೀವಿ. ಈ ಅನುಭೋಗ ಆದಾಯ ಶೂನ್ಯವಾದಾಗಲೂ ಕೂಡ ನಡೀತದೆ. ಇದು ಆದಾಯದಿಂದ ಸ್ವತಂತ್ರವಾದ ಅನುಭೋಗವಾಗಿದೆ. ಪ್ರೇರಿತ ಅನುಭೋಗ. ಅನುಭೋಗವು ಆದಾಯದಿಂದ ಪ್ರೇರಿತವಾಗಿ ಉಂಟಾದರೆ ಅಂತಹ ಅನುಭೋಗವನ್ನು ಪ್ರೇರಿತ ಅನುಭೋಗ ಅಂತ ಕರೀತಾರೆ. ಈ ಅನುಭೋಗವು ಆದಾಯವನ್ನು ಅವಲಂಬಿಸಿರುತ್ತೆ. ಆದಾಯದಲ್ಲಿ ಬದಲಾವಣೆಯಾದಂತೆ ಅನುಭೋಗದ ಪ್ರಮಾಣದಲ್ಲಿ ಕೂಡ ಬದಲಾವಣೆಯಾಗುತ್ತದೆ. ಒಂದು ವೇಳೆ ಆದಾಯ ಒಂದರು ಹೆಚ್ಚಾದಾಗ ಅನುಭೋಗದ ಪ್ರಮಾಣವು ಅನುಭೋಗಿಗಳ ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನು ಅವಲಂಬಿಸಿಕೊಂಡು ಇರುತ್ತೆ. ಅಂದರೆ ಅನುಭೋಗದ ಪ್ರಮಾಣ ಸೀಮಾಂತ ಅನುಭೋಗದ ಪ್ರಮಾಣದಷ್ಟೇ ಹೆಚ್ಚಾಗುತ್ತದೆ. ಇದನ್ನು ಆದಾಯ ಬದಲಾವಣೆಯಾದಂತೆ ಅನುಭೋಗದಲ್ಲಾಗುವ ಬದಲಾವಣೆಯ ದರ ಅಂತ ಕರೆಯಲಾಗುತ್ತದೆ. ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳನ್ನು ವಿವರಿಸಿ ಅಂತ. ಸ್ಥಿರ ವಿನಿಮಯ ದರ ಅಂದ್ರೇನು? ಸ್ಥಿರ ವಿನಿಮಯ ಪದ್ಧತಿಯಲ್ಲಿ ಸರ್ಕಾರ ತಾನು ಒಂದು ನಿರ್ದಿಷ್ಟ ಮಟ್ಟದಲ್ಲಿ ವಿನಿಮಯ ದರವನ್ನು ನಿರ್ವಹಿಸುವ ಸಾಮರ್ಥ್ಯವಿದೆ ಎಂಬ ವಿಶ್ವಾಸಾರ್ಹತೆಯನ್ನು ಹೊಂದಿರಬೇಕು. ಒಂದು ವೇಳೆ ಸ್ಥಿರ ವಿನಿಮಯದ ಮೌಲ್ಯದಲ್ಲಿ ಏನೇ ಬದಲಾವಣೆಯಾದರೂ ಕೇಂದ್ರ ಬ್ಯಾಂಕ್ ಮಧ್ಯಪ್ರವೇಶಿಸಿ ಸರಿಪಡಿಸಿ ಪೂರ್ವ ನಿರ್ಧಾರಿತ ಮಟ್ಟಕ್ಕೆ ಮತ್ತೆ ನಿಗದಿಪಡಿಸೋದಕ್ಕೆ ಆಗಬೇಕು. ಏನು ಅನುಕೂಲ ಇದೆ ಸ್ಥಿರ ವಿನಿಮಯ ದರದಲ್ಲಿ? ಸ್ಥಿರ ವಿನಿಮಯ ಪದ್ಧತಿಯ ವ್ಯವಹಾರಗಳು ಅನಿಶ್ಚಿತತೆಯನ್ನು ಹೋಗಲಾಡಿಸುತ್ತದೆ, ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಹೂಡಿಕೆಯನ್ನು ಅಭಿವೃದ್ಧಿಪಡಿಸುತ್ತದೆ. ಸ್ಥಿರ ವಿನಿಮಯ ಪದ್ಧತಿ ಸದಸ್ಯ ರಾಷ್ಟ್ರಗಳ ಆರ್ಥಿಕ ನೀತಿಗಳನ್ನು ದುರ್ಬಲಗೊಳಿಸುವ ತೊಂದರೆಗಳನ್ನು ನಿಯಂತ್ರಿಸುತ್ತದೆ. ಸ್ಥಿರ ವಿನಿಮಯ ದರ ಪದ್ಧತಿ ದೀರ್ಘಾವಧಿ ಯೋಜನೆಗಳಿಗೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತದೆ. ಸ್ಥಿರ ವಿನಿಮಯ ದರ ಪದ್ಧತಿಯು ಸಟ್ಟಾ ವ್ಯಾಪಾರವನ್ನು ನಿರ್ಬಂಧಿಸುತ್ತದೆ. ಅನಾನುಕೂಲ ಏನು? ಒಂದು ವೇಳೆ ಜನರಿಗೆ ಮೀಸಲು ಪ್ರಮಾಣ ಸಾಕಷ್ಟು ಇಲ್ಲ ಎಂದು ಅನಿಸಿದರೆ ಅದಕ್ಕ ಅದು ಅವ ಅನಿಸಿದರೆ ಅವರು ಸರ್ಕಾರದ ಸ್ಥಿರ ದರ ನಿರ್ವಹಣೆಯ ಸಾಮರ್ಥ್ಯದ ಬಗ್ಗೆ ಸಂಶಯ ಪಡಲು ಆರಂಭಿಸಬಹುದು, ಸಂಶಯಕ್ಕೆ ಎಡೆ ಮಾಡಿಕೊಡುತ್ತದೆ. ಇದರ ಪರಿಣಾಮವಾಗಿ ದೇಶದಲ್ಲಿ ಅಪಮೌಲ್ಯದ ಊಹಾಪೋಹ ಉಂಟಾಗಬಹುದು. ಸರ್ಕಾರ ರೂಪಾಯಿಯನ್ನು ಅಪಮೌಲ್ಯಗೊಳಿಸುವ ಹಾಗೂ ಹಣದ ಮೇಲೆ ಊಹಾತ್ಮಕ ದಾಳಿ ಮಾಡಲು ಪ್ರಯತ್ನವನ್ನು ಎಸಗುತ್ತದೆ. ಬದಲಾಗುವ ವಿನಿಮಯ ಬದಲಾಗುವ ವಿನಿಮಯ ದರ ಪದ್ಧತಿಯಲ್ಲಿ ವಿನಿಮಯ ದರ ಪೂರ್ವ ನಿಗದಿತ ಮಟ್ಟದಲ್ಲಿ ಸ್ಥಿರವಾಗಿರುವುದಿಲ್ಲ, ಅದು ಬದಲಾಗುತ್ತದೆ, ಹೆಚ್ಚಾಗಬಹುದು ಅಥವಾ ಕಡಿಮೆಯೂ ಆಗಬಹುದು. ಇಲ್ಲಿ ವಿನಿಮಯ ದರದ ಮೇಲೆ ಪ್ರಭಾವ ಬೀರಲು ಸರ್ಕಾರವಾಗಲಿ ಅಥವಾ ಹಣಕಾಸು ಪ್ರಾಧಿಕಾರವಾಗಲಿ ಮಧ್ಯಪ್ರವೇಶ ಮಾಡೋದಿಲ್ಲ. ಅನುಕೂಲ ಏನು? ವಿನಿಮಯ ದರದ ಚಲನೆಗಳು ಸಂದಾಯ ಬಾಕಿಲಿನ ಮಿಗುತೆ ಮತ್ತು ಕೊರತೆಗಳನ್ನು ಸರಿಪಡಿಸುತ್ತೆ. ದೇಶದ ಹಣಕಾಸು ನೀತಿ ನಿರ್ವಹಣೆಯಲ್ಲಿ ಸ್ವತಂತ್ರತೆಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ವಿನಿಮಯ ದರ ಸ್ವತಂತ್ರವಾಗಿ ನಿರ್ಧರಿಸುವುದರಿಂದ ದೇಶಗಳು ಮಧ್ಯಪ್ರವೇಶಿಸಬೇಕಾಗಿರೋದಿಲ್ಲ. ಅಂತಾರಾಷ್ಟ್ರೀಯ ಬಂಡವಾಳದ ಹರಿವಿನ ಅಡೆತಡೆಯನ್ನು ನಿವಾರಿಸುತ್ತದೆ. ಅನಾನುಕೂಲಗಳು: ವಿನಿಮಯದ ದರದಲ್ಲಿ ಏರುಪೇರಾಗುವ ಸಾಧ್ಯತೆ ಇರುತ್ತದೆ, ಅಸ್ಥಿರತೆ ಉಂಟಾಗುತ್ತೆ. ಸಟ್ಟಾ ವ್ಯಾಪಾರಿಗಳ ಸಕ್ರಿಯತೆಯಿಂದ ಸಕ್ರಿಯತೆಯಿಂದ ವಿದೇಶಿ ವ್ಯಾಪಾರ ಮತ್ತು ಬಂಡವಾಳದ ಹರಿವಿಗೆ ಅಡೆತಡೆ ಉಂಟಾಗಬಹುದು. ಈ ಪದ್ಧತಿ ದೇಶದಲ್ಲಿ ಹಣದುಬ್ಬರ ಪರಿಸ್ಥಿತಿಯನ್ನು ಸೃಷ್ಟಿಸಬಹುದು. ಹೀಗೆ ನಾವು ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತಹ ಅತಿ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡಿದ್ದೀವಿ. ಈ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳನ್ನು ವಿವರಿಸಿ. ಆ ನಂತರದಲ್ಲಿ ನಾವು ನೋಡಿದ ಇನ್ನೊಂದು ಪ್ರಶ್ನೆ, ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿರುವಂತಹ ವ್ಯತ್ಯಾಸಗಳನ್ನು ತಿಳಿಸಿ. ಹೂಡಿಕೆ ಬಿಂಬಕವನ್ನು ರೇಖಾನಕ್ಷೆಗಳ ಮೂಲಕ ವಿವರಿಸಿ. ಆ ನಂತರದಲ್ಲಿ ಮುಂದುವರೆದು ಉತ್ಪಾದನಾ ಸಾಧ್ಯತಾ ಗಡಿಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ವ್ಯಾಪಾರ ಬಾಕಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಆ ನಂತರದಲ್ಲಿ ಬಾಹ್ಯತೆಯ ಕುರಿತು ಒಂದು ಟಿಪ್ಪಣಿ ಬರೆಯಿರಿ ಹಾಗೂ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ಬಹುಶಃ ನಿಮಗೆ ನಾಲ್ಕಂಕದ ಪ್ರಶ್ನೆಗಳನ್ನು ಉತ್ತರಿಸುವುದಕ್ಕೆ ಸಹಾಯ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದನ್ನು ಚೆನ್ನಾಗಿ ಅಧ್ಯಯನ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾವು ಈ ಒಂದು ಭಾಗವನ್ನು ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ನಮಸ್ಕಾರ. ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. ಗುಡ್ ಲಕ್, ಶುಭವಾಗಲಿ.